75 ವರ್ಷವಾದರೂ ಸ್ವಾಭಿಮಾನದಿಂದ ದುಡಿಯುತ್ತಿರುವ ವೃದ್ಧೆ. ಹೌದು, ಗದಗ ನಗರದ ನಿವಾಸಿಯಾದ ಹೀರಮ್ಮ ಹಿರೇಮಠ್ ಎಂಬ 75 ವರ್ಷದ ವೃದ್ಧೆ ದುಡಿಯಲಾರದೆ ಖಾಲಿ ಕೂತು ನನಗೆ ಕೆಲಸ ಸಿಕ್ಕಿಲ್ಲ ಎಂಬ ಯುವಕರಿಗೆ ಮಾದರಿ. ಈ ವೃದ್ಧೆಯು ತನ್ನ ಮಗ ತನ್ನನ್ನು ನೋಡಿಕೊಂಡು ಹೋಗುವುದಿಲ್ಲ ಎಂದರೂ 75 ವರ್ಷ ಕಳೆದರೂ ಎದೆಗುಂದದೆ ಸ್ವಾಭಿಮಾನದಿಂದ ದುಡಿಯುತ್ತಿರುವ ಈ ವೃದ್ಧೆ ಇತರರಿಗೆ ಮಾದರಿಯಂತಲೇ ಹೇಳಬಹುದು. ಇವರಿಗೆ ಮಗನಿದ್ದರೂ ಅವನು ಹೆಂಡತಿ ಮನೆಯಲ್ಲಿ ಹೋಗಿ ಜೀವನ ಮಾಡುತ್ತಿದ್ದಾನೆ. ಆದರೆ ತಾಯಿಯನ್ನು ನೋಡಿಕೊಳ್ಳುವುದು ಹೋಗಲಿ, ತಾಯಿಯ ಬಳಿಯೇ 50-100 ರೂಪಾಯಿಗೆ ಕೈ ಚಾಚುವ ಈ ಮಗ ತಾಯಿಗೆ ಕಿರುಕುಳ ಕೊಡುವುದಲ್ಲದೆ ತನ್ನ ಕುಡಿತದ ಚಟಕ್ಕೆ ವಯಸ್ಸಾದ ವೃದ್ಧೆಯನ್ನು ನೋಡಿಕೊಳ್ಳಬೇಕು ಎನ್ನುವ ಪ್ರಜ್ಞೆ ಇಲ್ಲ ಎಂದು ಈರಮ್ಮ ಹಿರೇಮಠ್ ವೃದ್ಧೆ ತನ್ನ ಅಳಲು ತೋಡಿಕೊಂಡರು. ಯಾರಾದರೂ ತನ್ನ ಪರಿಸ್ಥಿತಿ ಕಂಡು ತನಗೆ ಸಹಾಯ ಮಾಡಿದರೆ ನನಗೆ ಖುಷಿಯಾಗುತ್ತದೆ ಎಂದು ತನ್ನ ನೋವು ಹಂಚಿಕೊಂಡರು. ಇನ್ನಾದರೂ ಇಂಥ ವೃದ್ಧ ತಂದೆ ತಾಯಿಯನ್ನು ನೋಡಿಕೊಳ್ಳುವ ಮಕ್ಕಳು ಜೀವಿಸಲಿ ಎನ್ನುವುದೇ ನಮ್ಮ ವಾಹಿನಿಯ ಕಳಕಳಿ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ, NKS TV4 news, Gadag.
ನಿಮ್ಮ ಹೆಸರೇ ಅಮ್ಮರ?
ನನ್ನ ಹೆಸರು ಈರಮ್ಮ.
ಈರಮ್ಮ. ಅಡ್ಡ ಹೆಸರು?
ಹಿರೇಮಠ.
ಹಿರೇಮಠ ಸ್ವಾಮಿಗಳು. ಮನೆಯಲ್ಲಿ ಐತ್ರಿ ನಿಮ್ದು?
ಮನೆ ನಮ್ದು ಇಲ್ಲೇ ಕ್ರೀಡಾ ಬಿಲ್ಡಿಂಗ್.
ಅಲ್ಲಿ ಐತೇನ್ರಿ?
ಏನು ಮಾಡೋದಪ್ಪ?
ನಿಮ್ಗೆ ಎಷ್ಟು ವಯಸ್ಸು ಅಮ್ಮಾರ ಈಗ?
ನಮ್ಗೆ 75.
75 ರೀ. ಈಗ ಇದನ್ನ ಎಷ್ಟು ವರ್ಷದಿಂದ ಮಾಡ್ಕೊಂಬರತ್ತೀರಿ?
ನಾವು ಇದನ್ನ ಮಾಡಕತ್ತ 50 ವರ್ಷ.
50.
ಎಲ್ಲ ವ್ಯಾಪಾರ ಮಾಡ್ತೀವಿ, ಕಡ್ಲಿ ಗಿಡ ಮಾಡ್ತೀವಿ.
ಮತ್ತೆ ಏನೇನು ವರ್ಕ್ ಮಾಡ್ತೀರಿ ಅಮ್ಮ? ಏನೇನು?
ಯಾವ ಜಾತ್ರೆ ಬಜ್ಜಿ ಮಾಡಕ್ಕೆ ಹೋಗ್ತೀವಿ. ಏನು ಹಂಗೆ ಯಾವ ಟಿಕೆಟ್ ಅದು ಮಾಡೋದು.
ಈಗ ಮಕ್ಕಳು ನೋಡ್ಕೊಳ್ಳೋರಿಲ್ಲ?
ಅಯ್ಯೋ ಶಿವ. ಯಾವ ಮಕ್ಕ ಇಲ್ಲಿಗೆ ಒಂದೈತಿ ಅಲ್ಲಿ.
ನಾವು ನೋಡ್ಕೊಳಂಗಿಲ್ಲ ಮಗ.
ಏನ್ ಚಿಕ್ಕದನ ಏನ್ ನಾನು ನೋಡ್ತಾ ಅವ ನೋಡ್ಕೊಂಡ್ರು ನಾ ಯಾಕ್ ತಪ್ಕೊಂತ ಏನು ಮಾಡೋದು? 2,000 50, 100, 500 ಮೊನ್ನೆ ನಮ್ಮ ಸಾವ್ಕಾರ ಕೊಡ್ತಾನೆ. ಬಂಗಾರಪೇಟೆ ಸಾವ್ಕಾರ. ಏನು ಜೀವನ ಮಾಡೋದು?
ಹೆಂಗ್ ಕೆಜಿ ಅದ ಅಮ್ಮರೀಗ?
ಈ ಕೆಜಿ 160 ಆಕತಿ, 150 ಕೊಡು.
ಹ್ಮ್.
ಬಾಯಿಗೆ.